Hello by. Hello, hello, hello. Custom, custom. Hello, custom ಮಾಡ್ರಿ ಅಣ್ಣಗಳೇ. ಹಲೋ, ನಮಸ್ಕಾರ ಏನಾರ, ನಮಸ್ಕಾರ ಏನಾರ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಏನಾರ. ಕಮ್ here, ಬರ್ರಿ ಬರ್ರಿ.
ನೀವು?
ಹಾಂ, ಹಲೋ.
ಎಲ್ಲಿಯವ್ರು ನೀವು?
ಹಾಂ.
ಎಲ್ಲಿಯವರು?
ಯಾವ್ಯಾರು ನೀವು?
ನಾವು ಹುಬ್ಳಿ.
ಹಾಂ.
ಹುಬ್ಳಿ, ಹುಬ್ಳಿ.
ಹುಬ್ಳಿ?
ಹಾ, ಹುಬ್ಳಿ ಸೈಡ್.
ಹುಬ್ಳಿ. ಏ ಬೈ, ಮತ್ತೆ ಯಾಕೆ ಹಡ್ಸಕ್ಕೆ ಹೋದ್ರಿ? ಹಾಂ, ಹಲೋ.
ಕೊಪ್ಪಳ ಸೈಡ್.
ಹುಬ್ಳಿ ಸೈಡಾ? ಹಾಂ, ಸ್ಟಾರ್ಟ್ ಮಾಡಿರಿ. ಹಾಂ ಬೈ, ಹುಬ್ಳಿ ಕಸ್ಟಮ್. ಇರ್ಲಿ ಬಿಡು, ಇರ್ಲಿ ಬಿಡು.
ಅಲ್ಲ, ಹುಬ್ಳಿ ಅಲ್ಲ.
ನೀ ಯಾವೂರಿಂತ್ರ ಬೇಕಾದ್ರೆ ನಮ್ಗೆ ಸಂಬಂಧ ಇಲ್ಲ ಅದು.
ಅಲ್ಲ, ಏನಂದಲ್ಲ?
ಕಸ್ಟಮ್, ಕಸ್ಟಮ್, ಕಸ್ಟಮ್ ಪಾ.
Free Fire India is set.
Custom, custom. Custom ಆಡಮ್ರೆ.
ಮತ್ತೆ ಆಡ ಮತ್ತೆ.
ಹಾಂ.
Battle Royale. Battle in style.
ನೀನು ಇದ್ರಾಗ ದಮ್ ಇತ್ತರ ಇದು ಆಡೋಣ ಕಸ್ಟಮ್. ಆಡ್ತೇನಿ ಕಸ್ಟಮ್. ಬಾ, ಹಚ್ಚ ಆಡೋಣ. ಹಚ್ಚ ನೋಡಿ, ಫೋನ್ ತೆಗಿ, ಕಸ್ಟಮ್ ಹಾಕಿ ಸದ್ಯ ಆಡೋಣ. ಮತ್ತೆ ತಿಂಡಿ ಮ್ಯಾಚ್ ಮತ್ತದು. ಹಲೋ ಬೈ. ಚಲೋ ಪ್ಲೇಸ್ ಇದ್ದಲ್ಲಿ ಹಚ್ರಪ್ಪ. Good job.
Good job.
Good job ಇದ್ದಲ್ಲಿ ಒಂದು ಬ್ಯಾಲ್ ಚಲೋ ಪ್ಲೇಸಿಗೆ ಇಳಿಸಿ. ಸಖತ್ತಿರೋ ಪ್ಲೇಸಿಗೆ ಇಳಿಸ್ರಪ್ಪ. ಮತ್ತೆ ಎಲ್ಲರೂ ಇಳಿಸಿ ಮತ್ತೆ ಧಾನ್ ದಿನ ದಿನ ಹೊಡ್ಯಾಂಗ ಮಾಡಬೇಡ್ರಿ. ಏಯಪ್ಪ, ಎರಡು ನಂಬರ್ದ ಎಲ್ಲೇ ಹೋದಲ್ಲ ಬೈ. ಇಲ್ಲಿ ಬಂದಾಗಳು ಭಾಳ ಇರ್ತಾರೆ ಬೈ, ಬಂದಾಗಳು. ಕರೆಕ್ಟ್ ಇಳಿಸಿ ನೋಡಿ ಬೈ. ಬಂದಾಗಳು ಇಲ್ಲ ಬಿಡಲ್ಲ. ಗನ್ ಇದ್ದಲ್ಲಿ ಹಿಡಿಬೇಕು, ಗನ್ ಅದ ಸಿಗೋಲ್ಲ ಒಂದು. ಹಾಂ.
Got a gun.
ಇಲ್ಲ, ಆಡಲ್ಲ. ಸಖತ್ತಾಗಿರೋ ಲೂಟಿ ಅಂದ್ರೆ ಆಗ್ತೈತಿ ಗುರು. ಆಡಲ್ಲ. ಹಲೋ.
ಹಾ, ಹೇಳಿ.
ಹುಬ್ಬಳ್ಳಿದಿಂತ್ರ ಆಡ್ತಾ ಇದ್ರಲ್ಲ ಗುರು ನೀವು, ಹೆಂಗೆ?
ಹುಬ್ಳಿ ಅಲ್ಲ, ಗದಗ.
ಗದಗ? ಈಗ ಗದಗ್ನಲ್ಲಿ ಎಲ್ಲಿ ನಿಮ್ಮ ಊರು? ನಿಮಗೆ ನಿಮ್ಮ ಐಡಿ ಹೆಸರು ಹೇಳಿ, ನಾನು ನಿಮಗೆ ಟಾಪ್ ಅಪ್ ಮಾಡ್ತೇನೆ ನಮ್ಮ ಫೋನ್ಪೇ ಇದೆ.
ಕೊಪ್ಪಳ.
ಹಾಂ ಗುರು,
बंदा दिखे तो
ಗದಗಿಂತ ಆಡೋ ವ್ಯಕ್ತಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
तेरा कितना फ्रेंड है इसकी अनोखा हो गया।
ಹಲೋ, ಗದಗ ಹುಡುಗರು ಆಡ್ತಾ ಇದ್ದಾರೆ ನಮ್ಮ ಫ್ರೀ ಫೈರ್ ಕಡೆ.
ಕೊಪ್ಪಳ ಕೊಪ್ಪಳ.
ಅವರಿಗೆ ನಾ ಟಾಪಪ್ ಮಾಡುವೆ. ನಿಮ್ಮ ಫೋನ್ಪೇ ನಂಬರನ್ನು ನಮಗೆ ಆ್ಯಡ್ ಮಾಡಿಬಿಟ್ರೆ ಸಾಕು ಕಮೆಂಟ್ದಲ್ಲಿ. ಹಾಂ ಗುರು, ಎಲ್ಲಿದೆಯಾ ಗುರು? ಬನ್ನಿ ಬನ್ನಿ ನಮ್ಮ ಹಿಂದೆ. ಹಲೋ ಹುಬ್ಳಿ,
ಹುಬ್ಳಿ ಅಲ್ಲ, ಕೊಪ್ಪಳ ಕೊಪ್ಪಳ.
ಹಲೋ ಹುಬ್ಳಿ,
ಕೊಪ್ಪಳ ಆಯ್ತು.
ಕೊಪ್ಪಳ. ಈಗ ಕೊಪ್ಪಳ ಆಗ್ರೆ ಇತ್ತ ತಕ ಹುಬ್ಳಿ ಬೆಳಗಾವ್ ಅಂದ್ರಿ, ಈಗ ಕೊಪ್ಪಳಕ್ಕೆ ಹೋದ್ರ್ಯಾ?
ನಿಮ್ದು
ಹಾಂ
बंदा बहुत आ जाना इस साइड में बंदा भी
ಹಲೋ,
इसी साइड में बोल
ನಿಮ್ದು ಯಾವ್ದು ಊರು?
ನಿಮ್ಗೆ ಯಾವ ಊರತ್ತ?
ನಮ್ಮದು ಬಿಜಾಪುರ ಗುರು, ಬಿಜಾಪುರ.
रोज पता है ऊपर चढ़ना ऊपर से ध्यान नीचे गिर गया।
ಹಾಂ, ಬಿಜಾಪುರ ನಮ್ಮದು. ಏ ಬಿಜಾಪುರ್ನಲ್ಲಿ ಸಖತ್ತಾಗಿ ಕಸ್ಟಮ್ ಹಾಕಿ ದಾನ್ ದಿನ ಹೊಡಿದೆ ಹೊಡಿದೆ. 500-500 ರೂಪಾಯಿ ಕಟ್ಟಾಡಮ್ಮ, ಏನಂತೀರಿ ಹೇಳ್ರಿ? 500-500 ರೂಪಾಯಿ, 500-500 ರೂಪಾಯಿ ಕಟ್ಟಾಡೋದು ಗುರು.
तुम्हारा कितना देर लगता है।
ಗುರು ಇಲ್ಲಿ ಯಾರೋ ಇದ್ದಾರೆ ನನ್ನ ಹತ್ತಿರ. ಹಾಂ
ऊपर चढ़ लिया। हाँ चढ़ गया ऊपर होता चढ़ लिया मैं।
ಗುರು, ನಮ್ಮ ಯೂಟ್ಯೂಬ್ ಚಾನಲ್ ಗೊತ್ತಾ ನಿಮಗೆ?
चढ़ना का है क्या
ಹೇಳಿ ಹೇಳಿ, ಫಾಲೋ
ನಮ್ಮ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್
ಬಿಡ್ತೀನಿ ಹೇಳಿ, ಎಲ್ಲಿದ್ದೀರಾ?
बंदा? अच्छा हुआ थोड़ी नीचे आ गया।
ಬೇಕಾದ್ರೆ ಹೆಸ್ರೇನ್ ಹೆಸರು?
एक उतरा।
ಆಡತ್ತೀನಿ ತಡಿ, ವಿಡಿಯೋ ಮಾಡತ್ತೀನಿ, ವಿಡಿಯೋ ಮಾಡತ್ತೀನಿ, ಕೊಡ್ತೀನಿ, ಅದೇ ಕೊಡ್ತೀನಿ ಕೊಡ್ತೀನಿ, ವಿಡಿಯೋ ಮಾಡತ್ತೀನಿ, ಟ್ರಕ್ ಹಿಡಿತದ.
ಸರಿ, ಒಂದೈತೆ ಮಾಡಾಕ್ತರಿ ಮಾಡಾಕ್ತರಿ. ಒಂದು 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 ಹೊಡೆ ಕೊಡ್ತೀನಿ ಸರಿ, ಕೈ ಬಿಡೋದು. ವಿಡಿಯೋ ಮಾಡಲಿ.
ಅದು ಬೇಡ ಬೇಡ ಕೂದ್ जा।
ಹೇಳೋ ಯಜಮಾನ.
ಒಬ್ಬರು ಹೊಡೆದೇನು?
ಹಲೋ,
पीछे वाला
ನಮ್ಮ ಯೂಟ್ಯೂಬ್ ಚಾನಲ್ ಐತಿ ಗುರು, ಯೂಟ್ಯೂಬ್ ಫ್ರೀ ಫೈರ್ದು.
ಏನಂತ ಹೆಸರೇನಾದ್ರೆ ಹೇಳಿ.
ಹಾಂ.
तो हमारे बहुत कम बचे
free fire ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೆಸರೇನಿದೆ ರೀ?
बात करो
ಗುರು, ಯಾರು ನಮ್ಮ ಕಡೆ ದೋಸ್ತ್ ಯಾರು ಬಿದ್ದಿದ್ದಾರೆ?
ಏನಂತ?
ಓಡು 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 ಓಡು. Help help me.
कितना रोका देखिए।
ಗುಲ್ವಾಲ್ ಬಾಜುಕೈತೆ.
ಅಡೀನಿ.
यहाँ से ड्रॉप
ಟ್ರಕ್ ಕಲತ್.
तो फिर है मेरा तो।
ಗುರು,
ಚಾ ಮಾಡಿ ಹೋಗ. ಏನಾರ ಹೇಳೋನು ಎಲ್ಲಾರ ಹೋಗಿ ನಿಂದಿರ್ತಾಳ.
ಐದು ಅಡಿ ರ್ಯಾಂಕ್ ಏರ್ಸಿದ್ರಿ ನೀವು.
ಏನು ಅದು ವಿಡಿಯೋ ಫ್ರೀ ಅದ್ರಾಗ.
ಗುರು, ಹೊಡೆದ್ರ ನಿಮಗೆ?
अच्छा, कोई दिल दिल चार्ज कर लिया किसी ने। ऐसे हो जाए
ಏ ಗುರು, ಅಲ್ಲಿ ಬಂದ್ರು ನೋಡಿ ಸೈಡಿಗೆ, right side, right side, right side.
इधर साथ कर लिया,
ಹಾಂ, ಅಲ್ಲಿ ಹೊಂಟಿದೆ ನೋಡು ಗುರು, ಹೊಂಟೈತೆ ನೋಡಿ ಅಲ್ಲಿ ಒಂದು ಗ್ಯಾಂಗ್.
ಕನ್ನಡದಲ್ಲಿ ಇಟ್ಕೊಳ್ಳಿ.
इधर बंदा भागा।
ಓ, ನಮ್ಮ ಗುರು ಅವರು ಈ ಸದ್ದ ದಿಲ್ನಲ್ಲಿ ಕೂತ್ಕೊಂಡು ನಮ್ಮನ್ನು ಉಳಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಲೈಕ್ ಮಾಡೋಣ. ಗುರು, ನಿಮಗೆ ಒಂದು ಲೈಕ್, ನಮ್ಮನ್ನ ಉಳಿಸ್ತಾ ಇದ್ದೀರಿ. ಹಾಗೆ ನಿಮ್ಗೊಂದು ಸ್ಮೈಲ್ ಕೂಡ ಕಳಿಸ್ತಾ ಇದ್ದೀವಿ.
ಹಾಂ, ಮನುಷ್ಯ.
ಗುರು, ಸೈಡಿಗೆ ಯಾರೋ ಫೈರ್ ಮಾಡ್ತಿದ್ದಾರೆ, ಫೈರ್ ಮಾಡ್ತಿದ್ದಾರೆ ಗುರು, ಫೈರ್. ಗುರು, ನೀವು ಸತ್ರೆ ನಡೀತೈತೆ, ಆದ್ರೆ ನಾವು ಸಾಯ್ಬಾರ್ದು.
अरे बात हो जाती।
ಸತ್ಯ ಹಡಿಸಿ ಮಗನೇ, ಸಾಯಿ.
देखो भाई। बचा वाला यार अपनी टीवी क्यों मिला? टीवी तो मिल जाए।
ಹಲೋ ಹಲೋ,
ಯೂಟ್ಯೂಬ್ ಚಾನಲ್ ಹೇಳಲೇ ಇಲ್ಲ.
ಏ, ನೀವು ಏನ ರ್ಯಾಂಕ್ ಏರಿಸ್ತಾರೆ ಏನಿಲ್ಲ ಇವತ್ತ? ಹಾ ಗುರು,
ಆ? ಆ?
ರ್ಯಾಂಕ್ ನಮ್ದು ಏನು? ನೀವು ಏನು ಆಡ್ತೀರಿ, ಆಡಕ್ ಬರ್ತಿಲ್ಲ ಏನು? ನಮ್ಮನ್ನ ಹೊಡೆದು ಇಟ್ಟು ಬಿಟ್ರಿ ನಾವು.
ನಾವೇನ್ ಮಾಡಿದೀವಿ?
ಹಾಂ.
ಎಲ್ಲ ಮ್ಯಾಚ್ ಆಗೋದು, ಎಲ್ಲ ವಿನ್ ಆಗೋದೆ.
ಆಯ್ತು, ರೆಡಿ ಕೊಡ್ತೀನಿ, ನೀವು ಸ್ಟಾರ್ಟ್ ಮಾಡಿರಿ.